ನಮ್ಮದು ಶಿವಮೊಗ್ಗ. ಶಿವಮೊಗ್ಗದಿಂದ ಬಂದೀವಿ. ಇಲ್ಲಿ ದೇವ್ರ ಮೇಲೆ ಭಕ್ತಿ ಇರೋದಕ್ಕೆ ದೇವರು ಒಳ್ಳೇದು ಮಾಡಿದೆ ನಮಗೆ. ನಾವು ಇದೇ ಫಸ್ಟ್ನೇ ವರ್ಷ ಬಂದಿರೋದು. ಹಿಂಗೆ ನಮಗೆ ಜನಗಳು ಹೇಳಿಕೆ ಇದೇ ಹೇಳಿರೋದಕ್ಕೆ ನಾವು ಇಲ್ಲಿ ಬಂದಿದ್ದೀವಿ. ಒಳ್ಳೆ ತಗೊಬಂದು ಕೊಟ್ಟಿದ್ರು ನಮಗೆ ಪಾದ ಹಸ್ತನ, ಒಳ್ಳೇದಾಗಿದೆ, ವಿದ್ಯೆ ಬುದ್ಧಿ ಎಲ್ಲ ಕೊಟ್ಟಿದೆ ಮಕ್ಕಳಿಗೆ. ಹಾಂ, ಒಳ್ಳೇದಾಗಿದೆ. ಹಾಗಾಗಿ ಮತ್ತೆ ಇನ್ನೊಂದು ಸತಿ ಬಂದು ನಾವು ಇನ್ನೂ ದೇವ್ರ ದರ್ಶನ ಪಡ್ಕೊಂಡು ಹೋಗೋಣ ಅಂತ, ಈಡೇರಿಸ್ಲಿ ಅಂತ ನಾವು ಇಲ್ಲಿ ದೇವ್ರ ಹತ್ರ ಕೇಳ್ಕೊಂಡು ಹೋಗ್ತಾ ಇದ್ದೀವಿ. ನಾವಿಲ್ಲ ಅಲ್ಲೇ 3 ಗಂಟೆ ಟೈಮ್ ಆಯ್ತು ಸರ್ ಬಂದು, 3 ಗಂಟೆ ಆಯಿತು. ಖುಷಿ ಆಗ್ತಾ ಇದೆ, ಒಂದು ಒಂದು ಹುಮ್ಮಸ್ ಬರ್ತಾ ಇದೆ. ನಾವು ಇನ್ನೂ ಒಂದು ಗಂಟೆ ನಿಂತ್ಕೊಂಡು ದೇವ್ರ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಖುಷಿ. ವ್ಯವಸ್ಥೆ ಸ್ವಲ್ಪ ಚೆನ್ನಾಗಿ ಮಾಡಿದ್ದಾರೆ, ಎಲ್ಲ ಕಮಿಟಿಯವರು ಎಲ್ಲ ಭಾಳ ಚೆನ್ನಾಗಿ ವ್ಯವಸ್ಥಿತವಾಗಿ ಮಾಡಿದ್ದಾರೆ, ಖುಷಿ ಆಗ್ತಾ ಇದೆ. Thank you.
ಹ್ಮ್. ಫಸ್ಟ್ ಟೈಮ್ ಬಂದಿರೋದು. ಇದನ್ನ ತರಿಸ್ಕೊಂಡಿದ್ವು, ಅದನ್ನ ವಾಪಸ್ ಕೊಟ್ಟು ಒಂದು ಹರಕೆ ತೀರಿದೆ, ಇನ್ನೊಂದು ಮುಟ್ಟಿಸ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ ದೇವರಿಗೆ, ಕಾಮಣ್ಣಂಗೆ ಅಷ್ಟೆ.
ಈಗಿನ ಕಾಲಘಟ್ಟದಲ್ಲಿ ಇದ್ರ ನಂಬಿಕೆ ಇದೆ ಅಂತ ಅಂತೀರಿ ನೀವು?
ತುಂಬಾ ಜನ ನೋಡಿದ್ರೆ ಗೊತ್ತಾಗ್ತಾ ಇದೆಯಲ್ಲ, ತುಂಬಾ ನಂಬಿಕೆ ಇದೆ. ನಾವು 10:30ಗೆ ನಿಂತಿದ್ದು. ಇನ್ನು ಈಗ ಎಷ್ಟು, ಈಗ 1 ಗಂಟೆ 12:45, ಇನ್ನೊಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಆಗುತ್ತೆ. ಹೌದು, ಮೊದಲನೇ ಬಾರಿ.
ನಾವು ಬರ್ತಾ ಇರ್ತೀವಿ ವರ್ಷ. ಇಲ್ಲೇ hubli ನಮ್ಮದು. ನಮ್ಮದು ಆಗಿದೆ. ನಮ್ಮದು ಮನೆ ತೊಗೊಂಡಿದ್ವಿ, ಛತ್ರಿ ಮನೆ ಆಗಿದೆ, ಒಂದು ವರ್ಷನಾಗ ಆಗಿದೆ. ಹಾಂ, ಆಗಿದೆ ಒಂದು. ಹಾಂ, ಸಂಕಲ್ಪ ಆಗಿದೆ. ಹಾಂ ಹಾಂ, ಈಗ ಅದನ್ನ ಹರಕೆ ತೀರ್ಸಕ್ಕೆ ಬಂದೇವಿ.
ಹಾಸನ. ಹಾಂ, ಇಲ್ಲ, ಹೋದ್ ಸರಿ ತಂದು ಕೊಟ್ಟಿದ್ರು, ಕೆಲಸ ಆಗಿದೆ. ಹಾಂ, ಈ ಸರಿ ಅದನ್ನು ಕೊಡಕ್ಕೆ ಬಂದಿದ್ದೀವಿ ವಾಪಸ್. ಗಂಡು ಮಗು ಆಗಿದ್ದಾನೆ. ಹಾಂ ಹಾಂ, ಒಳ್ಳೇದಾಗ ಇನ್ನೊಂದು ಬೇರೆ ತಗೊಂಡು ಹೋಗ್ತಾ ಇದ್ದೀವಿ ಈಗ. ಹಾಂ.
ಇದು ನವಲಗುಂದ ಫೇಮಸ್ ಆಗಲಿಕ್ಕೆ ಹಲವಾರು ಕಾರಣಗಳಲ್ಲಿ ಒಂದು ಅತಿ ಮುಖ್ಯವಾದ ಕಾರಣ ನವಲಗುಂದದ ಈ ಕಾಮದೇವರು. ಇಲ್ಲಿ ಪ್ರತಿ ವರ್ಷ ಸುಮಾರು ಬೇರೆ ಬೇರೆ ರಾಜ್ಯಗಳಿಂದ ಹರಕೆ ಹೊತ್ತು ಬಂದು ಜನ ತಮ್ಮ ಹರಕೆಯನ್ನು ತೊಟ್ಟಿಲು ಕಟ್ಟುವ ಮೂಲಕ ಸಲ್ಲಿಸಿ ಮತ್ತು ಇಲ್ಲಿ ಸಿಗುವ ಪ್ರಸಾದವನ್ನು ತಗೊಂಡು ಹೋಗ್ತಾರೆ. ಆ ಹರಕೆ ಸಕ್ಸಸ್ ಆಗುವ ರೇಟು ತುಂಬ 90ರಷ್ಟು ಸಕ್ಸಸ್ ಆಗುವ ರೇಟ್ ಆಗಿರೋದ್ರಿಂದ ಮತ್ತು ಹರಕೆಯನ್ನು ತೀರಿಸಲಿಕ್ಕೆ ಎರಡನೇ ಬಾರಿ ರಿಸಲ್ಟ್ ಸಿಕ್ಕ ಮೇಲೆ ಬರುವಂಥ ಜನ ಬೇರೆ ಬೇರೆ ರಾಜ್ಯಗಳಿಂದ ಬರುವಂಥದ್ದು ವಿಶೇಷವಾಗಿದೆ. ಈ ಮೂಲಕ ಈ ಒಂದು ಪುಣ್ಯಕ್ಷೇತ್ರನ ಇನ್ನೂ ಅತಿ ಹೆಚ್ಚು ಅಭಿವೃದ್ಧಿ ಪಡಿಸೋದಕ್ಕಾಗಿ ಇಲ್ಲಿನ MLA ಅವರು ವ್ಯವಸ್ಥೆಯನ್ನು ಸುಧಾರಿಸೋದಕ್ಕೆ ಅತ್ಯಂತ ಹೆಚ್ಚು ಕಾಳಜಿ ತಗೊಂಡು ರಾಜ್ಯ ಸರ್ಕಾರಕ್ಕೆ ಇಲ್ಲಿ ವಿಶೇಷತೆಯ ಪ್ರಾಮುಖ್ಯತೆಯನ್ನು ತಿಳಿಸಿಕೊಡುವಂಥ ವ್ಯವಸ್ಥೆ ನಮ್ಮ ಸದನದಲ್ಲಿ ಆಗಬೇಕು. ಹಾಗಾಗಿ ಬರುವ ಜನರಿಗೆ ಇರಲಿಕ್ಕಾಗಲಿ ಅಥವಾ ಪ್ರತಿಯೊಂದು ವ್ಯವಸ್ಥೆನೂ ಹೇಗೆ ಧರ್ಮಸ್ಥಳ ಆಗಲಿ ಅಥವಾ ಶೃಂಗೇರಿ ಆ ಥರ ಏನು ಬೆಳೆದು ನಿಂತಿದೆ ಆ ಥರ ಒಂದು ಪುಣ್ಯಕ್ಷೇತ್ರ ನವಲಗುಂದ, ನಾವು ನವಿಲುಗುಂದ ಅಂತಲೂ ಕರಿಬೋದು. ಈ ಒಂದು ಕ್ಷೇತ್ರವನ್ನು ಆ ಲೆವೆಲ್ಗೆ ಡೆವಲಪ್ಮೆಂಟ್ ಮಾಡಲಿಕ್ಕೆ ಹೆಚ್ಚಿನ ಇಚ್ಛಾಶಕ್ತಿಯನ್ನು ನಮ್ಮ ಶಾಸಕರು ಈಗ ತೋರಿಸ್ಬೇಕು ಅನ್ನೋದು ನಮ್ಮ ಇಲ್ಲಿಯೇ ಒಬ್ಬ ನಾಗರಿಕನಾಗಿ ಕೇಳಿಕೊಳ್ಳುವ ವಿನಂತಿ. ಇದೇ ರೀತಿ ಈ ಕ್ಷೇತ್ರ ಇನ್ನೂ ಅಭಿವೃದ್ಧಿ ಹೊಂದಲಿ ಅಂತ ಈ ಮೂಲಕ ನಾವು ಬಯಸ್ತೇವೆ.
ಸರ್, ರಾಮಲಿಂಗ ಕಾಮನ್ ಭಕ್ತರು ದಿನೇ ವರ್ಷದಿಂದ ವರ್ಷಕ್ಕೆ ದಿನೇ ಜಾಸ್ತಿ ಆಗ್ತಾ ಇದ್ದಾರೆ ಸರ್. ಈ ರಾಮಲಿಂಗ ಕಾಮಣ್ಣ ವಿಶೇಷತೆ ಆಗಲಿ, ಇದು ಹೆಂಗ್ ಇದ್ರ ಹುಟ್ಟು ಯಾವ ಥರ ಆಯಿತು, ಇದನ್ನ ಏನ್ ನಡ್ಕೋಬೇಕು, ಇದ್ರ ಬಗ್ಗೆ ತಿಳಿಸ್ತಾರೆ ಯಾರು, ಇದ್ರ ಬಗ್ಗೆ ಏನು ಮಾಹಿತಿ ಇದೆ ಸರ್?
ಈ ಬಗ್ಗೆ ಹೇಳೋದಾತಂದ್ರೆ ಇದು ಬಹಳ ಪುರಾತನವಾದ ಒಂದು ಇತಿಹಾಸನ ಹೊಂದಿದೆ, ಐತಿಹಾಸಿಕ ಒಂದು ಇತಿಹಾಸ ಹೊಂದಿದೆ.
ಐತಿಹಾಸಿಕ.
ಮೊದಲ ಕಾಮಣ್ಣ ಇಲ್ಲಿ ಇರಲಿಲ್ಲ. ಯಾವುದೇ ಒಂದು ಮಗ್ಗಲ ಊರಿನಿಂದ ತೊಗೊಂಬರುವಾಗ ಅದರ ತಲೆಯನ್ನಷ್ಟೇ ತರಲಿಕ್ಕಾಯಿತು. ಸೊ ಆ ತಲೆಯನ್ನಿಟ್ಟು ಮುಂದಿನ ಇದನ್ನೆಲ್ಲ ನಾವು ಪೂಜೆ ಮಾಡುವಂಥ ವ್ಯವಸ್ಥೆ ಆಯಿತು. ಆಗಿನ ಒಂದು ವ್ಯವಸ್ಥೆಯಲ್ಲಿ ಹರಕೆಯನ್ನು ಹೊತ್ತಂಥವ್ರಿಗೆ ಸಕ್ಸಸ್ ರೇಟ್ ಸಿಗ್ತಾ ಬಂದಾಗ ಅದರದ್ದು ಪ್ರಸಾರ ಆಯಿತು. ಹೇಗೆಂದರೆ ಇಲ್ಲಿ ನಾ ಹರಕೆ ಹೊತ್ತಿದ್ದೆ, ನನಗೆ ಮಕ್ಕಳಾದವು, ಇಲ್ಲಿ ಹರಕೆ ಹೊತ್ತೆ ನನಗೆ ಮದುವೆ ಜಲ್ದಿ ಆಯಿತು.
ಮದುವೆ ಆಗ್ತೈತಿ.
ಹಾಗಾಗಿ ಆ ಒಂದು ರಿಸಲ್ಟ್ ಚೆನ್ನಾಗಿರೋದ್ರಿಂದ ಪ್ರತಿ ಸಾರಿ ಜನರು ಎಲ್ಲಿ ನಮಗೆ ಪ್ರತಿಫಲ ಹೆಚ್ಚು ಸಿಗ್ಲಿಕ್ಕಾಗುತ್ತೋ ಜನ ಅತ್ತ ಆಕರ್ಷಣೆ ಹೊಂತಾರೆ ಅನ್ನೋ ರೀತಿ. ಆ ಥರ ಸುಮಾರು ಹತ್ತಾರು ವರ್ಷಗಳಿಂದ ಅಂತೂ ಅತಿರೇಕವಾಗಿ ಜನ ಬರ್ತಾ ಇದ್ದಾರೆ. ಬಟ್ ನಡೆಯುವಂಥ 9 ದಿನಗಳಲ್ಲಿ ಆ ವ್ಯವಸ್ಥೆಯನ್ನು ಅನುಕೂಲತೆಗಳು ಏನಿದೆ ಅಲ್ಲ, ಮೊದಲಿದ್ದ ಹೇಗಿದ್ದು ಅದೇ ರೀತಿ ಇದೆ, ಬೇರೆ ಏನೂ ಇಲ್ಲ. ಸೆಕ್ಯೂರಿಟಿ ಹೆಚ್ಚು ಮಾಡಿದರೆ ಸಾಲದು, ವ್ಯವಸ್ಥೆ ಹೆಚ್ಚಾಗಬೇಕು, ಅನುಕೂಲತೆ ಹೆಚ್ಚಾಗಬೇಕು, ಪಾರ್ಕಿಂಗಿಗೆ ಅಂತಲೇ ಜಾಗ ಸಪ್ರೇಟಾಗಿ ಆಗೋದಾಗಲಿ, ಜನರಿಗೆ ಎಲ್ಲಿಂದ ನಡ್ಕೊತ ಬರ್ತಾರೆ, ಬಿಸಿಲಿನ ಕಾಲ ಇದು, ನೆರಳಿನ ವ್ಯವಸ್ಥೆ ಆಗಲಿ, ಸರಿಯಾದ ಕುಡಿಯುವ ನೀರಿನ ವ್ಯವಸ್ಥೆ ಆಗಲಿ, ಯಾರಾದರೂ ಇಲ್ಲಿ ಇದ್ದು ಹೋಗ್ತೇನೆ ಅನ್ನೋಂಥವ್ರಿಗೆ ಇರಲಿಕ್ಕೆ ವ್ಯವಸ್ಥೆ ಆಗಲಿ, ಗೌರ್ಮೆಂಟ್ ಹೆಚ್ಚು ಆಸಕ್ತಿ ತಗೋಬೇಕು. ಆ ಆಸಕ್ತಿ ಬರೋದು ಯಾವಾಗ ಅಂತಂದರೆ ಇಲ್ಲಿ ಒಂದು ಲೆಕ್ಕಾಚಾರ ಬೇಕು. ದಿನಕ್ಕೆ ಎಷ್ಟು ದಿನ, 9 ದಿನದಲ್ಲಿ ಜನ ಎಷ್ಟು ಜನ ಬಂದು ಹೋಗ್ತಾ ಇದ್ದಾರೆ, ಅದರಿಂದ ಎಷ್ಟು ಕಮರ್ಷಿಯಲಿ ನವಲಗುಂದ ಬೆಳೀತಾ ಇದೆ, ಎಷ್ಟು ಜನರಿಗೆ ಇಲ್ಲಿ ಅವರಿಗೆ ಆ ಒಂದು ಅನುಕೂಲ ಆಗ್ತಾ ಇದೆ 9 ದಿನಗಳಲ್ಲಿ, ಇದಕ್ಕೆ ಬೇಕಾದಂಥ ಸೌಲಭ್ಯಗಳು ಶಾಸಕರಿಂದ ಏನಾಗಬೇಕು, ಇದು ಮೋಸ್ಟ್ ಇಂಪಾರ್ಟೆಂಟು. ಅದ್ರ ಜೊತೆ ನಾವು ಒಂದು ಹಿಂದುತ್ವದ ಭಾಗ ಕಾಮನ್ ಆಗಿರೋದ್ರಿಂದ MP ಅವರು ಇದರ ಬಗ್ಗೆ ಏನು ವಿಶೇಷವಾದ ಒಂದು ಕಾಳಜಿಯನ್ನು ತಗೊಂಡಿದ್ದಾರೆ, ಏನು ಅನುದಾನವನ್ನು ನವಲಗುಂದಕ್ಕೆ ಕೊಟ್ಟಿದ್ದಾರೆ ಅನ್ನೋದನ್ನು ನಾವು ಯೋಚನೆ ಮಾಡಬೇಕಾಗಿದ್ದು, ನವಲಗುಂದ ಕ್ಷೇತ್ರದ ಯುವಕರು ಈ ಒಂದು ಕಾಮಣ್ಣ 9 ದಿನದ ಹಬ್ಬವನ್ನು ಎಷ್ಟು ಸಡಗರದಿಂದ ಆಚರಿಸ್ತಾರೆ, ಅದರ ಬಗ್ಗೆ ಪ್ರತಿಯೊಂದು ಜಿಲ್ಲಾ ಆಡಳಿತ ಆಗಲಿ, ತಾಲೂಕು ಆಡಳಿತ ಆಗಲಿ, ಮತ್ತು ನಾವು ಲೋಕಸಭೆಯಿಂದ ಹಿಡ್ಕೊಂಡು ಪ್ರತಿಯೊಬ್ಬರು ಅಧಿಕಾರಿಗಳು ಮತ್ತು ಪ್ರತಿನಿಧಿಗಳು ಹೆಚ್ಚಿನ ಆಸಕ್ತಿ ತೋರಿಸ್ಬೇಕಾಗಿರೋದು. ಆ ಆಸಕ್ತಿ ಕಂಡು ಬರ್ತಾ ಇಲ್ಲ. ಸುಮ್ಮನೆ ಅವರು ಬಂದು ಕೈ ಮುಗಿದು ಫೋಟೋ ಹೊಡೆಸ್ಕೊಂಡು ಹೋದರೆ ಸಾಲದು, ಬೇರೆ ಬೇರೆ ರಾಜ್ಯಗಳಿಂದ ಜನ ಬರ್ತಾ ಇರೋದ್ರಿಂದ ಅವರಿಗೆ ಅನುಕೂಲ ಬಂದಾಗ ನೆನೆಸ್ಬೇಕು, ಅವ್ರು ಮುಂದೆ ಹೋಗಲಿಕ್ಕೆ, ಮತ್ತೊಮ್ಮೆ ಹೋಗಲಿಕ್ಕೆ ಪ್ರೇಕ್ಷಣೀಯ ಸ್ಥಳಪ್ಪ ಹೋಗಬೇಕು ಅನ್ನುವಂಥ ಆಸಕ್ತಿ ಬರಬೇಕು. ಆ ಎಲ್ಲ ವ್ಯವಸ್ಥೆಗಳು ಹೆಚ್ಚು ರೀತಿಯಲ್ಲಿ ಆಗಬೇಕು ಅಂತ.
ಈಗ ನಮ್ಮ ಕಣ್ಮುಂದೆ ಮಹಾಕುಂಭಮೇಳ ನಡೀತು ಸರ್ ಪ್ರಯಾಗರಾಜಲ್ಲಿ, ವಿಜೃಂಭಣೆಯಿಂದ ನಡೀತದೆ ಅದು.
ಹೌದು ಹೌದು.
ಈಗ ಸಾಕಷ್ಟು ಎಡಚರರಾಗಲಿ ಪ್ರಗತಿಪರರು ಅನ್ಸ್ಕೊಂಡ್ರೆ ಅಂತಾರೆ, ಅಲ್ಲಿ ದುಡ್ಡು ಮಾಡ್ಲಿಕ್ಕೋಸ್ಕರ ಮಹಾಕುಂಭಮೇಳನ ಆಯೋಜನೆ ಮಾಡಿದ್ರು CM Yoginath ಅಂತ ಹೇಳ್ತಾರೆ. ಈ ತರ ಜನ ನೋಡಿಬಿಟ್ರೆ ಜನಕ್ಕೆ ಬುದ್ಧಿ ಇಲ್ಲ, ಇವರೆಲ್ಲ ಈ ತರ ಭಕ್ತಾದಿಗಳ ದುಡ್ಡು ಕಲೆಕ್ಟ್ ಮಾಡ್ತಾ ಇದಾರೆ ಇಲ್ಲಿ ಜನ ಅಂತ ಹೇಳಿ. ಅದ್ರ ಬಗ್ಗೆ ನೀವೇನ್ ಹೇಳ್ತೀರಿ? ಹಿಂದೂ ಹಿಂದೂ ಆಚರಣೆ.
ಈಗ ನೋಡಿ, ಆಚರಣೆಗಳು ನಮ್ಮ ಜೀವನದ ಒಂದು ಭಾಗ. ಇದೊಂದು ಆಚರಣೆ. ಏನು ಪ್ರತಿ ವರ್ಷ ಬಣ್ಣ ಆಡೋ ಮುಂಚೆ 9 ದಿನ ನಾವು ಏನು ಆಚರಣೆ ಮಾಡ್ತೇವೆ, ನಮ್ಮ ಬೇಡಿಕೆಗಳನ್ನು ನೋಡಿ. ನಮ್ಮಲ್ಲಿ ಒಂದು ಪಾಸಿಟಿವ್ ಪವರ್ ಅಂತ ಇರತ್ತೆ ಪ್ರತಿಯೊಬ್ಬನಲ್ಲಿ. ಆ ಬಿಲೀಫನ್ನು, ಪಾಸಿಟಿವ್ನೆಸ್ಸನ್ನು ನಾವು ಹೈಯೆಸ್ಟ್ ಪೀಕಿಗೆ ತೊಗೊಂಡು ಹೋಗೋದು. ಒಬ್ಬ ವೈದ್ಯನಾಗಿ ನಾನು ಹೇಳ್ತಾ ಇದ್ದೇನೆ, ನಮ್ಮಲ್ಲಿರುವಂಥ ಆ ಪಾಸಿಟಿವನ್ನು ನಾವು ಹೆಚ್ಚು ಮಾಡಿದಾಗ ಡೆಫಿನೆಟ್ಲಿ ನಮ್ಗೆ ರಿಸಲ್ಟ್ ಸಿಗತ್ತೆ. ಆ ಒಂದು ಪಾಸಿಟಿವ್ನೆಸ್ಸನ್ನು ಇನ್ಕ್ರೀಸ್ ಮಾಡ್ಕೊಳ್ಳಿಕ್ಕೆ ನಂಬಿಕೆ ಇದ್ದವರು ಕುಂಭಮೇಳಕ್ಕೂ ಹೋದರು, ನಂಬಿಕೆ ಇದ್ದವರು ನವಲ್ಗುಂದಕ್ಕೂ ಬರ್ತಾ ಇದ್ದಾರೆ. ಆ ನಂಬಿಕೆ ಅನ್ನೋದನ್ನು ನಮ್ಮೊಳಗೆ ನಾವು ಉತ್ಕೃಷ್ಟತೆಗೆ ತರಬೇಕು. ಅದಕ್ಕಾಗಿ ಈ ಸಂಭ್ರಮಗಳು, ಅದಕ್ಕಾಗಿ ಈ ಆಚರಣೆಗಳು, ಅದಕ್ಕಾಗಿ ಈ ಸಂಪ್ರದಾಯಗಳು. ಕೆಲವೊಂದು ದೊಡ್ಡ ಸಂಪ್ರದಾಯ ಇದೆ, ಅದನ್ನು ನಾನು ಬೇಡ ಅಂತ ಡೆಫಿನೆಟ್ಲಿ ಹೇಳ್ತೇನೆ. ಬಟ್ ಕೆಲವೊಂದು ಸಂಪ್ರದಾಯಗಳು ನಮ್ಮ ಬಿಲೀಫ್ ಫ್ಯಾಕ್ಟರ್ನ ಹೆಚ್ಚು ಮಾಡಿ, ನಮ್ಮೊಳಗೆ ಪಾಸಿಟಿವ್ನೆಸ್ ಆಗಿ, ನಮ್ಮೊಳಗೆ ಹಾರ್ಮೋನಲ್ ಸಿಕ್ರೇಷನ್ನ ಕರೆಕ್ಟ್ ಮಾಡಿ ನಮಗೆ ರಿಸಲ್ಟ್ ಕೊಡುವಂಥ ವೇ ಇದೆ. ಆ ವೇನ ನಾವು ಗೊತ್ತಿಲ್ಲದೇನೆ, ವೈಜ್ಞಾನಿಕತೆ ಗೊತ್ತಿಲ್ಲದೇನೆ ಬೆಳೆಸ್ಕೊಳ್ಳುವಂಥ ಸಂಪ್ರದಾಯ ಇದೆ. ಇದನ್ನು ನಾವು ಆಚರಿಸೋದ್ರಲ್ಲಿ ತಪ್ಪೇನೂ ಇಲ್ಲ. ಇದಕ್ಕೆ ಒಳ್ಳೆಯ ಒಂದು ಸೌಲಭ್ಯಗಳು ಬೇಕು. ಆಗ ಸೈಂಟಿಫಿಕ್ ಆಗಿ ಇದರ ಗುರುತನ್ನು ನಾವು ಮಾಡಿಕೊಡ್ಬೇಕು.
ಸರ್, ಅಂತಿಮವಾಗಿ ಅರ್ಚಕರಿಲ್ಲದಂತ ರಾಮಣ್ಣ ಮೂರ್ತಿ ರಾಮಲಿಂಗ ಅರ್ಚಕರೇ ಇಲ್ಲ ಇಲ್ಲಿ, ಭಕ್ತರೇ ಅರ್ಚಕರು. ಅದ್ರ ಬಗ್ಗೆ ವಿಶೇಷತೆ ತಿಳಿಸೋದು.
ಸರಿ, ಆ್ಯಕ್ಚುಲಿ ಅರ್ಚಕರು ಅಂತ ಬಂದಾಗ ಅವರು ಮಧ್ಯವರ್ತಿಗಳು ಹಾಗೆ ವರ್ಕ್ ಆಗ್ತಾರೆ. ಸೊ ಅದು ಇಲ್ಲದೇ ಇರುವಂಥ ವ್ಯವಸ್ಥೆ ಏನಿದೆಯಲ್ಲ, ಅದು ನಿಜವಾಗ್ಲೂ ಪ್ರಶಂಸನೀಯ. ಅದಕ್ಕೆ ಬಟ್ ಕಮಿಟಿ ಅಂತ ಇದೆ, ಕಮಿಟಿ ಸೌಲಭ್ಯಗಳನ್ನು ಹೆಂಗೆ ಕೊಡಬೇಕು, ಇದ್ದಿದ್ರಲ್ಲಿ ಹೆಂಗೆ ವ್ಯವಸ್ಥೆ ಮಾಡಬೇಕು ಅನ್ನೋದನ್ನು ನೋಡ್ಕೊಳ್ತಾ ಇದೆ. ಅದಕ್ಕಾಗಿ ನಾನು ನವಲಗುಂದದ ಈ ಒಂದು ನಾಗರಿಕರಿಗೆ ತುಂಬ ಹೃದಯದ ಕೃತಜ್ಞತೆಯನ್ನು ಅರ್ಪಿಸ್ತೇನೆ. ಇದೇ ಸಂಪ್ರದಾಯ ನಡೀಲಿ, ಯಾರದೇ ಕೈಯಲ್ಲಿ ಇದು ಸಿಕ್ಕಾಕೊಳ್ಳೋದು ಬೇಡ. ಬಟ್ ಇದಕ್ಕೆ ವಿಶೇಷವಾದ ಒಂದು ಪ್ಯಾಕೇಜನ್ನು, ವಿಶೇಷವಾದ ಸೌಲಭ್ಯವನ್ನು ಗುರುತಿಸ್ಕೊಳ್ಳಿಕ್ಕೆ ಶಾಸಕರು, ಸಂಸದರು ಮತ್ತು ಸ್ಥಳೀಯರು ಒತ್ತು ಕೊಟ್ಟು ಸದನದಲ್ಲಿ ಮಾತಾಡಿ ಇದರ ಬಗ್ಗೆ ಒಂದು ಆಸಕ್ತಿ ತಗೊಂಡು ಒಂದು ಫಂಡ್ ತರುವಂಥ ವ್ಯವಸ್ಥೆ ಆಗಲಿ, ಅದು ಜನಸಾಮಾನ್ಯರಿಗೆ ಅನುಕೂಲ ಆಗತ್ತೆ ಅನ್ನೋದ್ರ ಮೂಲಕ ನಾನು ಈ ಕ್ಷೇತ್ರದ ಒಬ್ಬ ಜನಪ್ರತಿನಿಧಿ ಅಂದ್ಕೊಳ್ರಿ, ಅಥವಾ ಈ ಕ್ಷೇತ್ರದ ಒಬ್ಬ ನಾಗರಿಕ ಆಗಿ ಇದರ ಬಗ್ಗೆ ಇಂಪ್ರೂವ್ಮೆಂಟ್ ಬರಬೇಕು ಅನ್ನೋದನ್ನು ಈ ಸಮಯದಲ್ಲಿ ವ್ಯಕ್ತಪಡಿಸ್ತಾ ಇದ್ದೇನೆ. ನಮಸ್ಕಾರ.